ಏಮ್ ಅಡ್ಕಂಡು ಏಮಾಡ್ತಾರೆ ಸುತ್ತೇಷನ್ ವಿಶೇಷ ಕಾರ್ಯಕ್ರಮ ಎಲ್ಲ ಗೊತ್ತಿದೆಯಲ್ಲ ಆನಂದ್ ರೆಡ್ಡಿ ಅವರು ಜಿಲ್ಲಾ ಪರಿಷತ್ ಅಧ್ಯಕ್ಷರಾದಾಗ ಇಲ್ಲಿವರೆಗೂ ಕೂಡ ಅದಕ್ಕೆ ಮೊದಲಿಂದ ಕೂಡ ವಿಶ್ವಾಸದಲ್ಲಿದ್ದಾರೆ ಅವರ ಕುಟುಂಬದಲ್ಲಿ ಒಂದು ಕ ಮಗುಗೆ ಮಗುವಿಗೆ ಒಂದು ಮುಂಜಾವ್ರು ಮಾಡಿದ್ದಾರೆ ತುಂಬ ಸಂತೋಷ ಅದರಿಂದ ಬಂದಿದ್ದೀವಿ ಅವರಿಗೆ ಯಾರ್ಯಾರು ಭಾಗ್ಯ ಕುಟುಂಬ ಒಳ್ಳೆಯದಾಗಲಿ ಒಳ್ಳೆಯ ಕೆಲಸ ಮಾಡ್ತಾರೆ ದಾನ ಧರ್ಮ ಮಾಡ್ತಾರೆ ಸರ್ವಿಸ್ ಮಾಡ್ತಾರೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೋರಕ್ಕೆ ಬಂದಿದ್ದೀವಿ ಅವರು ಕಾಂಗ್ರೆಸ್ ಬಿಟ್ಟು ಜೆಡಿಎಸ್ ಪಕ್ಷಕ್ಕೆ ಹೋಗಿರ್ತಾರೆ ಇದು ರಾಜಕೀಯಕ್ಕೂ ಮನೆ ಕಾರ್ಯಕ್ರಮಕ್ಕೂ ಡಿಫರೆನ್ಸ್ ಇರ್ತದೆ ಅದಕ್ಕೆ ಪಾರ್ಟಿ ಇದೆ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಏನು ಅವ್ರಿಗೆ ಬಿಟ್ಟಿದ್ದು ಇವಿನ ಅಮಾನ ಸ್ವಾಗತ ಮಾಡ್ತೀವಿ ಮತ್ತೆ ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಚರ್ಚೆ ಆಗ್ತಾ ಇದೆ ಡಿಸೆಂಬರಲ್ಲಿ ಪುನರ್ರಚನೆ ಆಗ್ಬೋದು ಅಂತ ಹೈಕಮಾಂಡ್ ತೀರ್ಮಾನಿಲ್ಲ ಎಲ್ಲ ಉತ್ತರ ಇಡೋದು ಅದೆಲ್ಲ ನೀವು ಅದನ್ನೇ ದೊಡ್ಡದು ಮಾಡಿ ಅದಿನ್ನೊಂಥರ ಆಗುತ್ತೆ ಅದು ಏನೂ ಇಲ್ಲ ಹೈಕಮಾಂಡು ಯಾವ ಕಾಲಕ್ಕೆ ಏನು ಮಾಡಿದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ ಹೈಕಮಾಂಡ್ ಅಂತ ಸರ್ ಅದೇ ಹೈಕಮಾಂಡ್ ಬಿಟ್ಟು ನಾವು ಯಾರು ಏನು ಮಾಡಿದ್ರು ನೀವೇ ಹೇಳ್ಬಿಡ್ತಾ ಇರ್ತೀವಿ ನಾನೇನು ಹೇಳಿದ್ದೀನಿ ಅಲ್ಲ ನೀವೆಲ್ಲ ನಿಮ್ಮ ಕಪ್ಪು ಯಾರೇನು ಹೇಳಿದರೆ ಅದಕ್ಕೆ ನಾನು ಸರ್ ಸರಿಯಾಗಿ ಹಿಂದೇನು ಹೇಳಿದ್ದು ಸರ್ ಎರಡೂವರೆ ವರ್ಷ ಆದಮೇಲೆ ಮೇಲೆ ನಾನು ರಾಜೀನಾಮೆ ಕೊಡ್ತೀನಿ ಹಿಂದೆ ಮಾತ್ರ ಜಮೀರ್ ಅಹಮದ್ ಕೂಡ ಹೇಳಿದ್ದಾರೆ ನಾನು ರಾಜೀನಾಮೆ ಕೊಡ್ತೀನಿ ಹೊಸಬೂರಿಗೆ ಅವಕಾಶ ಕೊಡೋಣ ಅಂತ ಹೇಳಿದ್ದಾರೆ ನಾನು ಈಗೇನು ಹೇಳಿದ್ರೆ ಆಯ್ಕೆ ಬ್ಯಾಂಡ್ ಅಲ್ಲ ಸರ್ ಹಿಂದೆ ಹೇಳಿದ್ರು ಹೇಳಿದ್ದೀವಿ ಎರಡೂ ವರ್ಷ ಈಗ ಇವರಿಗೆ ಅವಕಾಶ ಕೊಡೋಣ ಆಯ್ಕೆ ಬ್ಯಾಂಡ್ ಅಷ್ಟೇ ಸರ್ ಮತ್ತು ಸಿ ಎಂ ಬದಲಾವಣೆ ಕೂಡ ಚರ್ಚೆ ಆಗ್ತದೆ ಡಿಸೆಂಬರಲ್ಲಿ ಕ್ರಾಂತಿ ಆಗುತ್ತೆ ಅಂತ ಶಾಂತಿ ಯಾವುದೇ ಇಲ್ಲ ಸಿ ಎಂ ಬದಲಾವಣೆ ಆಗಿಲ್ಲ ಅವರೇ ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರ್ಬೋದು ಆರ್ ಎಸ್ ಎಸ್ ಬೆಳವಣಿಗೆ ಸರ್ ರಾಜ್ಯ ಸರ್ಕಾರ ಇದನ್ನು ಮೈಮೇಲೆ ಹಾಕೊಂಡಿದೆ ಅಂತ ಈಗ ಆರೋಪದಲ್ಲಿ ಕೇಳ್ಬೇಕಾಗಿತ್ತು ಏನಿಲ್ಲ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈವನ್ ಕಾಂಗ್ರೆಸ್ ಕೂಡ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಸರ್ಕಾರಿ ಪರ್ಮಿಷನ್ ತಗೊಂಡು ಮಾಡ ಅದೆಲ್ಲರಿಗೂ ಇರ್ತದೆ ಎಲ್ರಿಗೂ ಅವಕಾಶ ಇರ್ತದೆ ಬಟ್ ಬಿ ಜೆ ಪಿ ಆದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅಂತ ನಾಳೆ ಅಲ್ಲ ಅವ್ರಿಗೇನು ಪರ್ಮಿಷನ್ ತಗೊಂಡು ಅವ್ರು ಮಾಡ್ಬೋದು ಅವಲ್ಲ ಅವ್ರನ್ನೇನು ಬ್ಯಾನ್ ಮಾಡಿದ್ವಲ್ಲ ಕೊಪ್ಪಳ ಪರ್ಮಿಷನ್ ತಗೊಂಡು ಕಾಂಗ್ರೆಸ್ ಪಕ್ಷ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಸದಸ್ಯ ವ್ಯಕ್ತಿಗಳಾಗಲಿ ಎಲ್ಲರೂ ಕೂಡ ಸರ್ಕಾರ ಅನುಮತಿ ತಗೊಂಡು ಮಾಡೋದು ಧ್ವಜಗಳೆಲ್ಲ ಚಿತ್ತಾಪುರದಲ್ಲಿ ಮಾಡಿದ್ವಿ ಚಿತ್ತಾಪುರದಲ್ಲಿರುವು ಮಾಡಿ ಅಂತೆಲ್ಲ ಪ್ರತಿಭಟನೆ ಮಾಡ್ತಾ ರಾಜ್ಯ ಸರ್ಕಾರ ಅಭಿವೃದ್ಧಿಗೆ ಒಂದು ಗಮನ ಕೊಡ್ತಾರೆ ಇದೆಲ್ಲ ಡೈವರ್ಟ್ ಮಾಡೋದಕ್ಕೆ ಈ ವಿಚಾರಗಳ ಮುಂದೆ ತಗೊಂಡಿದೆ ಇವತ್ತು ನಿಖಿಲ್ ಕುಮಾರ್ ಸರ್ಮ್ ಕೂಡ ಹೇಳಿದ್ದಾರೆ ಗುರುತಾರೆ ಅಭಿವೃದ್ಧಿ ಆಗ್ತಾಯಿದೆ ಇತ್ತೀಚೆಗೆ ಮುಖ್ಯಮಂತ್ರಿಗಳು ಪ್ರತಿ ಅಸೆಂಬ್ಲಿ ಕೂಡ ವಿಶೇಷವಾಗಿ ಐವತ್ತು ಕೋಟಿ ಮಾಮೂಲಿ ಕೊಡೋದಲ್ಲದೆ ಅಭಿವೃದ್ಧಿಗೆ ಹಣವನ್ನು ಕೊಟ್ಟಿದ್ದಾರೆ ರಸ್ತೆ ಕಾಲು ಗರಿ ಕುಡಿಯೋ ನೀರು ಇವೆಲ್ಲಕ್ಕೂ ಕೂಡ ಅಭಿವೃದ್ಧಿಗೆ ಹಣದ ಕೊಷ್ಟೇ ಇಲ್ಲ ಮುಂಚೆ ಮಾಡಿ ಅವರು ಹೈಕೋರ್ಟಲ್ಲಿ ಬಿಟ್ಟರೆ ಚೆನ್ನಾಗಿದ್ದಾರೆ ನಮಗೆ ದುಡ್ಡು ಕೊಟ್ಟಿಲ್ಲ ಇವತ್ತು ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅದು ಕೊಟ್ಟಿಲ್ಲ ಅಂತ ಕೊಡ್ತೀವಿ ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಡ್ತೀವಿ ಚಿನ್ನ ಕೊಟ್ಟಿಲ್ಲ ಅಂತ ಎಲ್ಲ ಅವರು ಎಸ್ಟಿಮೇಟ್ ಕೊಡೋದನ್ನು ಕೊಡ್ತಾರೆ ದುಡ್ಡು ತೊಂದರೆ ಸರ್ ಮತ್ತೆ ರಾಜ್ಯದಲ್ಲಿ ಆಹಾರ ಇಲಾಖೆಯಿಂದ ಪಡಿತರ ಚೀಟಿ ಏನು ಪರಿಷ್ಕರಣೆ ಕಾರ್ಡ್ ಕೂಡ ಈಗ ಡಿಲೀಟ್ ಆಗಿದೆ ಕೆಲವು ಕೆಲವೊಂದು ಅದಕ್ಕೆ ಅದು ಸಂಬಂಧವೇ ಇಲ್ಲ ಅದಕ್ಕೊಂದು ಮೊದಲೇ ಹೇಳಿದ್ದೀನಿ ನಾನು ನಾವು ಅನರ್ಹ ಕಾರಣಗಳು ಎ ಪಿ ಎಲ್ಗೆ ಹೋಗುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ಬಿ ಪಿ ಎಲ್ ಕಾರ್ಡ್ ಕಡೆ ಹೋದರೆ ತಕ್ಷಣ ಅವ್ರಿಗೆ ತಾಲೂಕು ಆಫೀಸ್ಗೆ ಅರ್ಜಿ ಹಾಕಿರೋದು ತಹಸೀಲ್ದಾರ್ ಅದ ತಕ್ಷಣ ನಾವು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ ಆ ಯಾವುದೇನೂ ಇಲ್ಲ ಮಾಡುವಂಥ ಕಾಲದಲ್ಲಿ ಬದಲಾವಣೆ ಮಾಡೋ ಅಕಸ್ಮಾತ್ ಬಿ ಪಿ ಎಲ್ ಅವರು ಎ ಪಿ ಎಲ್ಗೆ ಹೋಗಿದ್ದರೆ ಅವರು ನಾವು ಬಿ ಪಿ ಎಲ್ಲೇ ಇದ್ದೀವಿ ಅಂತೇಳಿ ಅರ್ಜಿ ಕೊಟ್ಟರೆ ತಕ್ಷಣ ಅವರಿಗೆ ಮತ್ತೆ ಹುಡುಗ ಈಗ ನಮ್ಮ ಹತ್ರ ಎರಡು ಲಕ್ಷ ತೊಂಬತ್ತೈದು ಸಾವಿರ ಕಾರ್ಡ್ ಇದೆ ವಿಲೆ ಮಾಡಿ ಅದರಲ್ಲಿ ಫ್ರೂಡ್ನಿ ಮಾಡಿ ಯಾರು ಅರ್ಹರಿರ್ತಾರೆ ಬಿ ಪಿ ಎಲ್ ಕೆಳಗಡೆ ಬಿ ಪಿ ಎಲ್ ಕೊಡ್ತೀವಿ ಬಿ ಪಿ ಎಲ್ ಅಲ್ಲದವ್ರನ್ನೇ ಎ ಪಿ ಎಲ್ ಅಲ್ಲಿ ಇರ್ತೀವಿ ಮತ್ತು ಹೊಸದಾಗಿ ಅರ್ಜಿ ಮಾಡ್ತೀವಿ ಅದು ಎಲ್ಲ ಪರಿಷ್ಕಾರ ಆದ ತಕ್ಷಣ ಹೆಲ್ತ್ ವಿಚಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಹೆಚ್ಚು ಬಳಕೆ ಆಗ್ತದೆ ಹೆಲ್ತ್ ಒಂದು ವಿಶೇಷ ವಿಚಾರಕ್ಕೆ ಬೇರೆ ಒಂದು ಕಾರ್ಡ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು ಅದಕ್ಕೆ ವಿಶೇಷವಾಗಿ ಹೆಲ್ತ್ ವಿಷಯಕ್ಕೆ ಯಾವ ಪ್ರಾಬ್ಲಮ್ ಇಲ್ಲ ಅವರು ಅರ್ಜಿ ಹಾಕಿದ್ರೆ ಹೆಲ್ತ್ಗೆ ತಕ್ಷಣ ಕೊಡ್ತಾರೆ ಆಹಾರ ಇದರಲ್ಲಿ ಐದು ಕೆ ಜಿ ಅಕ್ಕಿಗೆ ಬೆಲೆ ಅಡುಗೆಯನ್ನು ಕೊಡ್ತಾರೆ ಸರ್ಕಾರ ಒಂದು ತೀರ್ಮಾನ ತೆಗೆತಿದ್ದೆ ಕೆಲವು ಕಡೆ ಅಕ್ಕಿ ಕಡಿಮೆ ಬೆಳೆಸೋದ್ರಿಂದ ಅಕ್ಕಿ ಕಾಳಸನ್ ತೆಗೆ ಹೋಗ್ತಾರೆ ಅನ್ನೋದು ನೂರಕ್ಕೆ ತೊಂಬತ್ತು ಭಾಗ ಜನ ಗ್ರಾಹಕರು ಉಪಯೋಗಿಸೋರು ಏನು ಹೇಳಿದ್ದಾರೆ ಅಂದರೆ ನಮಗೆ ದಾಲು ಮತ್ತು ಎಣ್ಣೆ ಈ ಇವು ಕೊಡೋದರಿಂದ ಉಪ್ಪು ಸಕ್ಕರೆ ಕೊಡೋದರಿಂದ ಮನೆಯಲ್ಲಿ ಕುಟುಂಬ ಎಲ್ಲ ಉಪಯೋಗ್ತೀವಿ ಅದಕ್ಕೆ ತೊಗರಿಬೇಳೆ ಎಣ್ಣೆ ಸಕ್ಕರೆ ಉಪ್ಪು ಅಂತೇಳಿ ಕೇಳಿದ್ದಾರೆ ಸರ್ಕಾರ ಅದೇ ಹತ್ತು ಕೆ ಜಿ ಅಕ್ಕಿ ಕೊಡೋದರಿಂದ ಹೆಚ್ಚಿಗೆ ಉಪಯೋಗಿಸ್ತಾ ಇಲ್ಲ ಅಂತ ಒಂದು ಒಪೀನಿಯನ್ ಬಂದಿರೋದು ನಮಗೆ ಸರ್ವೇನಲ್ಲಿ ಈಗ ಅದಕ್ಕೆ ಬದಲಾಗಿ ಪೌಷ್ಟಿಕಾಂಶ ಪೌಷ್ಟಿಕ ಆಹಾರವನ್ನು ಕೊಡೋದರಿಂದ ಮನೆಯಲ್ಲಿ ಮಕ್ಕಳು ಮರ ಎಲ್ಲರೂ ಕೂಡ ಊಟ ಮಾಡ್ಬೋದು ಅದಕ್ಕೆ ಎಣ್ಣೆ ಮತ್ತು ತೊಗರಿ ಬೆಳೆ ಸಕ್ಕರೆ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿ ಆದಷ್ಟು ಬೇಗ ತೀರ್ಮಾನ ಉಚಿತ ನಾಯ್ತಲ್ಲ ಸರ್ ಕಿಟ್ನಿ ಸಂಪೂರ್ಣ ಉಚಿತ ಎಲ್ಲ ಉಚಿತ ಅದಕ್ಕೆ ಯಾವ ರೀತಿ ಉಚಿತ ಕೊಡ್ತಿದ್ದು ಈ ಇಂದಿರಾ ಕಿತ್ತು ಅಂತ ನಾವು ಕರೆದಿದ್ದೀವಿ ಇಂದ್ರ ಕೆಟ್ಟು ಕೂಡ ಒಪ್ಪತ್ತು ಆಗಿ ಕೊಡ್ತೀವಿ ಏನು ಆಡೋಕ್ಕೆ ಹೊರತಿಲ್ಲ ಸರ್ ಮತ್ತು ನಿಗಮ ಮಾಡಲಿ ಅಂಚಿಕೆ ವಿಚಾರದಲ್ಲಿ ತಮ್ಮ ಫೆಮ್ಲಿಗರಿಗೆ ಮತ್ತೆ ಅವ್ನು ಮನೆ ಆಗಿರ್ತಕ್ಕಂಥ ಯಾರಿಗೂ ಜಾಸ್ತಿ ಆಗ್ತದೆ ಇಲ್ಲಿ ಮಿಡಲ್ಲ ಸರ್ ಚಂದಾಗಿ ಬಿಟ್ಟು ಬಿಡಿರಿ ಸರ್ ಸಾಕು ಎಷ್ಟು ಕೇಳ್ತೀವಿ ಇಷ್ಟೆಲ್ಲ